ಏನಪ್ಪಾ, ತುಂಬಾ ದಿನ ಆದ ಮೇಲೆ ಆಕಳನ್ನು ಮೇಯಿಸಲು ಬಂದಿಯಲ್ಲ.
ಹುನಪ್ಪ, ನನ್ನ ಹಸು 2 ದಿನದಿಂದ ಹಾಲು ಕಡಿಮೆ ಕೊಡ್ತಾ ಇದೆ, ಆದ್ರೆ ಯಾಕಂತ ಗೊತ್ತಿಲ್ಲ.
ಮಿನರಲ್ ಮಿಕ್ಸರನ್ನು ಕೊಟ್ಟು ನೋಡಬೇಕಿತ್ತು.
ಅದನ್ನು ಕೊಟ್ಟೆ, ಆದ್ರೆ ಅದಕ್ಕೆ ರಿಸಲ್ಟ್ ಕಾಣಲಿಲ್ಲ.
ಡೈರಿ ಫಾರ್ಚೂನನ್ನು ಒಮ್ಮೆ ಕೊಟ್ಟು ನೋಡು.
ಏನದು ಡೈರಿ ಫಾರ್ಚೂನ್?
ಅದೊಂದು ಹಸುಗಳ ಆಹಾರ ಪೂರಕ. ಇದರಿಂದ 15 ದಿನಗಳಲ್ಲೇ ನನ್ನ ಹಸುವಿನ ಹಾಲು ಹೆಚ್ಚಾಗಿದೆ. ಅದಕ್ಕೆ ನೀನೂ ಪ್ರಯತ್ನಿಸಿ ನೋಡು.
ಇದನ್ನು ತರಿಸಿಕೊಳ್ಳುವುದು ಹೇಗೆ?
Gau Sampurna App ಡೌನ್‌ಲೋಡ್ ಮಾಡಿ, ಅಲ್ಲಿ ನಿನ್ನ ನಂಬರ್, ನಿನ್ನ ಮನೆಯ ವಿಳಾಸವನ್ನು ಸರಿಯಾಗಿ ನೋಂದಾಯಿಸಿ, ಉತ್ಪನ್ನಗಳಿಗೆ ಹೋಗಿ, ನಿನಗೆ ಬೇಕಾದ ಡೈರಿ ಫಾರ್ಚೂನ್ ಪ್ರಮಾಣವನ್ನು ಆರಿಸಿಕೊಂಡು, ಕಾರ್ಟ್ಗೆ ಹಾಕಿಕೊಂಡು ಆರ್ಡರ್ ಖಚಿತಪಡಿಸಿದರೆ ಅಷ್ಟೇ, ಡೈರಿ ಫಾರ್ಚೂನ್ ನಿನ್ನ ಮನೆಗೆ ಬರುವುದು.
ಹಾಗೆಯೇ ಮಾಡುತ್ತೇನೆ. ಈ ವಿಧಾನ ತಿಳಿಸಿ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು ರಾಮಣ್ಣ.
ಹಾ, ಇನ್ನೊಂದ ವಿಷಯ ಹೇಳೋದು ಮರ್ತೆ, ಆ್ಯಪ್ ಮೂಲಕ ನೀನು ಆರ್ಡರ್ ಮಾಡಿದರೆ ನಿನಗೆ 5% ಡಿಸ್ಕೌಂಟ್ ಆಗುತ್ತೆ. ಬೇಗ ಹೋಗಿ ಆರ್ಡರ್ ಮಾಡು.